ರಾಜನ ಸಾರಥಿಯಾದ ಸಂಜಯನು ಅವನನ್ನು ಅಲ್ಲಿ ನೋಡಿದನು. ದುರ್ಯೋಧನನು ಕಣ್ತುಂಬಾ ನೀರು ತುಂಬಿಕೊಂಡು ಒಡೆದ ಹೃದಯದ ಮೂರ್ತಿವೆತ್ತ ಯಾತನೆಯೋ ಎಂಬಂತೆ ಅವನಿಗೆ ಕಾಣಿಸಿದನು. ಜೊತೆಗೆ ಒಬ್ಬನೂ ಇಲ್ಲದೆ ಏಕಾಂಗಿಯಾಗಿ ಯಾವ ಆಶೋತ್ತರಗಳ ಭರವಸೆಯೂ ಇಲ್ಲದೆ ಮಾತನಾಡಲು ಬಯಸದೆ ಇಲ್ಲಿ ಬಂದು ನಿಂತಿರುವ ರಾಜನನ್ನು ನೋಡಿ ಸಂಜಯನಿಗೆ ದುಃಖ ಉಕ್ಕಿ ಬಂದಿತು. ಬೇಗ ಅವನೆದುರಿಗೆ ಹೋಗಿ ನಿಂತುಕೊಂಡನಾದರೂ ದುರ್ಯೋಧನನ ಕಂಬನಿ ತುಂಬಿದ ಕಣ್ಣುಗಳಿಗೆ ಇವನ ಗುರುತು ಹತ್ತಲಿಲ್ಲ. ಅವನ ದೃಷ್ಟಿ ಎಲ್ಲಿಯೂ ದಿಗಂತದಲ್ಲಿ ನೆಟ್ಟಿರುವಂತಿದ್ದಿತು. ಆಗ ಸಂಜಯನು, ದೊರೆಯೇ, ನಾನು ಸಾರಥಿಯಾದ ಸಂಜಯ ಎನ್ನಲು ತನ್ನ ಹಗಲುಗನಸಿನಿಂದ ಎಚ್ಚೆತ್ತು ದುರ್ಯೋಧನನು, ಭಾಗ್ಯವಶದಿಂದ ನೀನು ಪಾಂಡವರ ಕೋಪಾಗ್ನಿಯಿಂದ ತಪ್ಪಿಸಿಕೊಂಡಿರುವೆ ಎಂದು ಅವನನ್ನು ಆಲಿಂಗಿಸಿದನು. ಸಂಜಯನು ನಕ್ಕು, ಪದ್ಧತಿಯಂತೆ ನಾನು ಪಾಳೆಯದಲ್ಲಿದ್ದೆ. ಇಡೀ ಸೈನ್ಯವನ್ನು ನಿರ್ನಾಮ ಮಾಡಿದ ಮೇಲೆ ಪಾಂಡವರು ನಿನ್ನನ್ನು ಹುಡುಕಿಕೊಂಡು ಪಾಳೆಯಕ್ಕೆ ಬಂದಿದ್ದರು. ನಾನು ಕಾಣಿಸಲು ಸಾತ್ಯಕಿಯು ನನ್ನನ್ನೇ ಸೆರೆ ಹಿಡಿದನು. ಅದನ್ನು ನೋಡಿ ನಕ್ಕ ಧೃಷ್ಟದ್ಯುಮ್ನನು, ಈತನನ್ನು ಸೆರೆ ಹಿಡಿಯುವುದರಿಂದ ಏನು ಪ್ರಯೋಜನ? ಅವನು ಬದುಕಿದ್ದರೂ ಅಷ್ಟೇ, ಸತ್ತಿದ್ದರೂ ಅಷ್ಟೇ ಎನ್ನಲು ಸಾತ್ಯಕಿಯು, ಸರಿ ಹಾಗಿದ್ದರೆ ಇವನನ್ನು ಕೊಂದು ಬಿಡುವೆ ಎಂದು ಸಾತ್ಯಕಿಯು ಖಡ್ಗವನ್ನೆತ್ತಿದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ವ್ಯಾಸರು, ಈತನನ್ನು ಕೊಲ್ಲಬಾರದು, ಇವನನ್ನು ಧೃತರಾಷ್ಟ್ರನ ಬಳಿಗೆ ಹೋಗಲು ಬಿಡಿ ಎಂದರು. ಹೀಗೆಂದ ಸಂಜಯ, ಅವರು ನನ್ನನ್ನು ಬಿಟ್ಟರು, ಆದರೆ ದೊರೆಯೇ, ನಿನಗೇನಾಗಿದೆ? ಏಕೆ ಹೀಗೆ ಮನಸ್ಸು ಸ್ಥಿಮಿತ ತಪ್ಪಿದವನಂತಿರುವೆ ಎಂದು ಮಹಾರಾಜನಂತೆ ಮೆರೆದ ಅವನ ಈಗಿನ ಪರಿಸ್ಥಿತಿಯನ್ನು ನೋಡಿ ಹೆಂಗಸಿನಂತೆ ಅತ್ತುಬಿಟ್ಟನು. ಕ್ಷೀಣವಾಗಿ ನಕ್ಕು ದುರ್ಯೋಧನನು, ಸಂಜಯ, ನನ್ನ ಬುದ್ಧಿ ಸ್ಥಿಮಿತವಾಗಿರದಿದ್ದರೆ ಚೆನ್ನಾಗಿರುತ್ತಿತ್ತು. ಆಗ ಈ ಎಲ್ಲ ಯೋಚನೆಗಳಿಂದ ತಪ್ಪಿಸಿಕೊಳ್ಳಬಹುದಾಗಿದ್ದಿತು. ನನಗೆಷ್ಟು ದುಃಖವಾಗಿದೆ ಎಂದರೆ ಅದನ್ನು ವಿವರಿಸಲು ಪದಗಳೇ ಸಿಕ್ಕುತ್ತಿಲ್ಲ. ನೀನೊಬ್ಬನು ನನ್ನನ್ನು ನನ್ನ ಅಪ್ಪನನ್ನು ಕಂಡರೆ ವಿಶ್ವಾಸ ಇರುವವನು. ನಿನ್ನನ್ನು ಬಿಟ್ಟರೆ ಈಗ ಅತ್ತು ಹೃದಯ ಹಗುರ ಮಾಡಿಕೊಳ್ಳುವುದಕ್ಕೂ ಯಾರೂ ಇಲ್ಲ ಎಂದನು. ಅನಂತರ ಸ್ವಲ್ಪ ಹೊತ್ತು ಸುಮ್ಮನಿದ್ದ ದುರ್ಯೋಧನನು, ಸಂಜಯ, ನೀನು ಅಪ್ಪನ ಬಳಿಗೆ ಹೋಗಿ ಹೀಗೆಂದು ಹೇಳಬೇಕು. ನಿನ್ನ ಮಗ ದುರ್ಯೋಧನನು ಸರೋವರದ ಆಳದಲ್ಲಿ ಮುಳುಗಿಕೊಂಡಿರುವನು. ಮೈ ಕೈ ಕಾಲುಗಳೆಲ್ಲ ಉರಿಯುತ್ತಿದ್ದುದರಿಂದ ಸ್ವಲ್ಪ ಹೊತ್ತು ತಣ್ಣಗಾಗಲೆಂದು ನೀರಿನಲ್ಲಿ ಮುಳುಗಿರುವನು.
ಸೋದರರು ಸ್ನೇಹಿತರೆಲ್ಲರೂ ಸತ್ತು ಯುದ್ಧದಲ್ಲಿ ಪಾಂಡವರೆಲ್ಲ ಗೆದ್ದ ಮೇಲೆ ಬದುಕಿದ್ದು ಏನು ಪ್ರಯೋಜನ? ಸಂಜಯ, ನನಗಿನ್ನು ಬದುಕಿ ಉಳಿಯುವ ಆಸೆ ಇಲ್ಲವೆಂದು ತಂದೆಗೆ ಹೇಳಿ ನನ್ನ ನಮಸ್ಕಾರಗಳನ್ನೂ ತಿಳಿಸಿಬಿಡು. ನಾನಿನ್ನೂ ಅವನನ್ನು ನೋಡುವುದಿಲ್ಲ. ನನ್ನಿಂದಾಗಿ ಉಂಟಾಗಿರುವ ದುಃಖಕ್ಕಾಗಿ ಕ್ಷಮೆ ಬೇಡುತ್ತಿರುವೆನೆಂದು ತಿಳಿಸು. ಅವರಿಗೆ ನನ್ನನ್ನು ಕಂಡರೆ ಬಹಳ ಪ್ರೀತಿ. ಅವರು ನನ್ನನ್ನು ಕ್ಷಮಿಸುವರು. ಅಮ್ಮ ಗಾಂಧಾರಿಗೆ ಅವಳಂತಹ ಮಹಾನ್ ವ್ಯಕ್ತಿಗೆ ಮಗನಾಗಲು ನಾನು ಯೋಗ್ಯ ಮಗನಲ್ಲವೆಂದು ತಿಳಿಸು. ಯಾರಿಗೂ ಎಂದಿಗೂ ತಲೆಬಾಗದ ಈ ದುರ್ಯೋಧನನು ಅವಳ ಪಾದಗಳಿಗೆ ನಮಸ್ಕರಿಸುವೆನೆಂದು ತಿಳಿಸು. ಮುಂದಿನ ಎಲ್ಲ ಜನ್ಮಗಳಲ್ಲೂ ಅವಳೇ ನನ್ನ ತಾಯಿಯಾಗಿರಲಿ ಎಂಬುದೇ ನನ್ನ ಅಪೇಕ್ಷೆ ಎಂದು ತಿಳಿಸು. ಈಗ ಹೋಗು ಸಂಜಯ, ಬೇರೆ ಯಾರಾದರೂ ನೋಡುವ ಮೊದಲೇ ನಾನು ನೀರನ್ನು ಪ್ರವೇಶಿಸಬೇಕು ಎಂದು ಗದೆಯನ್ನು ತೆಗೆದುಕೊಂಡೇ ಅದ್ವೈಪಾಯನ ಎಂಬ ಸರೋವರದಲ್ಲಿ ಜಲಸ್ತಂಭ ಎಂಬ ವಿದ್ಯೆಯಿಂದ ಮುಳುಗಿದನು ದುರ್ಯೋಧನ.